ಇವತ್ತು ಒಂದು ಅದ್ಭುತವಾದಂಥ ಪಲಾವ್ ಮಾಡ್ತಾ ಇದ್ದೀನಿ, ಅವರೆಕಾಳು ಪಲಾವ್. ಇಡೀ ಪಲಾವ್ ಹಸಿರು ಬಣ್ಣ ಇರಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಆ ಥರ ಮಾಡಿದ್ದೀನಿ. ಅವರೆಕಾಳು ಸೀಸನ್ ಬಂತು ಅಂದರೆ ನಮ್ಮಲ್ಲಿ ಅವರೆಕಾಳು ರಾಶಿ ಇರುತ್ತೆ. Hello hello hello, welcome to Sweet Khara Coffee presented by India Sweet House. ಶುರು ಮಾಡೋಣ ಇವತ್ತಿನ ವಿಶೇಷ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ Sihi Kahi Chandru ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಒತ್ತಿ. ಯಾಕೆಂದರೆ ನಾವು ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ತಕ್ಷಣ ಸಿಗುತ್ತೆ ಅದರ ನೋಟಿಫಿಕೇಷನ್ನು. Sihi Kahi Chandru ಚಾನಲಲ್ಲಿ ಬರೀ ಅಡುಗೆ ವಿಡಿಯೋಗಳೆಲ್ಲ, ಬೇರೆ ಬೇರೆ ರೀತಿ ವಿಡಿಯೋಗಳನ್ನು ಕೂಡ ಇವಾಗ ಶುರು ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಸಪೋರ್ಟ್ ನನಗೆ ಬೇಕು. ದಯವಿಟ್ಟು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಶುರು ಮಾಡೋಣ ಇವತ್ತಿನ ವಿಶೇಷ. ಇವತ್ತು ಒಂದು ಅದ್ಭುತವಾದಂಥ ಪಲಾವ್ ಮಾಡ್ತಾ ಇದ್ದೀನಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟು ಅವರೆಕಾಳು. ಸೊ ಇವತ್ತಿನ ವಿಶೇಷ ಅವರೆಕಾಳು ಪಲಾವ್. ಏನೇನು ಪದಾರ್ಥಗಳು ಬೇಕು ನೋಟ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಒಂದು 2 ಕಪ್ಪಷ್ಟು ಅವರೆಕಾಳು ಇಟ್ಕೊಂಡಿದ್ದೀನಿ. ಆಲೂಗಡ್ಡೆನ ಸಿಪ್ಪೆ ತೆಗೆದು ಹೆಚ್ಚಿಟ್ಕೊಂಡಿದ್ದೀನಿ. ಒಂದು 5-6 ಹಸಿಮೆಣಸಿನಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಪುದೀನ ಸೊಪ್ಪು, ಒಂದು ಈರುಳ್ಳಿಯನ್ನು ದೊಡ್ಡ ದೊಡ್ಡದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೇನೆ ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿ. ಹೋಲ್ ಮಸಾಲಗಳು ಬಳಸ್ತಾ ಇದ್ದೀನಿ. ಒಂದು 4 ಲವಂಗ, 4 ಏಲಕ್ಕಿ, 2 ಇಂಚು ಚಕ್ಕೆ, 1 ಸ್ಟಾರ್ ಅನೀಸು, ಆಮೇಲೆ ಒಂದು 8ರಿಂದ 10 ಬೆಳ್ಳುಳ್ಳಿ, ಒಂದು ಚಮಚದಷ್ಟು ಸೋಂಪು ಕಾಳು, ಒಂದೇ ಒಂದು ಕಲ್ಲುವ, ಒಂದು ಮರಾಠ ಮಗ್ಗು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಣ್ಣೆ ಮತ್ತು ಜೀರಾ ಸಾಂಬಾರ್ ರೈಸ್ 2 ಕಪ್ಪಷ್ಟು. ಇವೆಲ್ಲವನ್ನ ಬಳಸಿ ಇವತ್ತಿನ ವಿಶೇಷವಾದಂಥ ನಾನು ಅವರೆಕಾಳು ಪಲಾವನ್ನು ಮಾಡ್ತಾ ಇದ್ದೀನಿ. ಮಾಡೋಕ್ಕೆ ಶುರು ಮಾಡೋಣ. ಫಸ್ಟು ಒಂದು ಮಸಾಲೆ ರುಬ್ಕೋಬೇಕು. ಅದಕ್ಕೆ ಏನು ಮಾಡ್ತೀನಿ ಅಂದರೆ ಮಿಕ್ಸಿ ಜಾರಿಗೆ ಹಸಿಮೆಣಸಿನಕಾಯಿ ಒಂದು 4ರಿಂದ 5 ಹಸಿಮೆಣಸಿನಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿ, ಒಂದು 8ರಿಂದ 10 ಬೆಳ್ಳುಳ್ಳಿ ಹೆಸಳು, ಒಂದು ಈರುಳ್ಳಿ ದೊಡ್ಡ ದೊಡ್ಡದಾಗಿ ಹೆಚ್ಚಿರೋದು, ಒಂದು ಸ್ವಲ್ಪ ಪುದೀನ ಸೊಪ್ಪು, ಒಂದು ಹಿಡಿಯಷ್ಟು ಪುದೀನ ಸೊಪ್ಪು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಇಷ್ಟು ಹಾಕಿ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ಒಂದು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಓಕೆ, ಪೇಸ್ಟ್ ರೆಡಿ ಆಯಿತು. ಈಗ ಪಲಾವ್ ಮಾಡೋಕ್ಕೆ ಶುರು ಮಾಡೋಣ. ಒಂದು ಕುಕ್ಕರ್ ಇಟ್ಕೊಂಡು ನೀವು ಮನೆಯಲ್ಲಿ ಯಾವ ಎಣ್ಣೆ ಬಳಸ್ತೀರೋ ಆ ಎಣ್ಣೆ, ಒಂದು 3ರಿಂದ 4 ಚಮಚ ಎಣ್ಣೆ.
ಚೆನ್ನಾಗಿ ಕಾಯಬೇಕು. 1 ಸ್ಪೂನಷ್ಟು ನಾನು ಸೋಂಪು ಕಾಳು, ಒಂದು 4 ಲವಂಗ, 4 ಏಲಕ್ಕಿ, 1 ಸ್ಟಾರ್ ಅನೀಸು, 2 ಇಂಚಷ್ಟು ಚಕ್ಕೆ ಇದು ಹಾಕಿ ಇದಕ್ಕೆ ನಾವು ರುಬ್ಕೊಂಡಿರುವಂಥ ಮಸಾಲೆಯನ್ನು ಹಾಕಿ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಇದರ ಹಸಿ ಘಾಟ್ ಹೋಗಬೇಕು, ಅಲ್ಲಿವರೆಗೂ ಇದನ್ನು ಹುರಿಬೇಕು. ಇದನ್ನು ಚೆನ್ನಾಗಿ ಬಾಡಿಸ್ಕೊಂಡ್ಮೇಲೆ ಇದಕ್ಕೆ ಆಲೂಗಡ್ಡೆ, ಅವರೆಕಾಳು, ಸಿಂಪಲ್ಲಾಗಿ ಮಾಡುವಂಥ ಅವರೆಕಾಳು ಪಲಾವು. ಓಕೆ, ಈಗ ನಾನು 2 ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಜನರಲಿ 1ಕ್ಕೆ 2 ನೀರು, ಅಂದರೆ 4 ನೀರು ಹಾಕಬೇಕು. ನಾನು 5 ನೀರು ಹಾಕ್ತೀನಿ, ಯಾಕೆಂದರೆ ಅವರೆಕಾಳು ಮತ್ತು ಆಲೂಗಡ್ಡೆನೂ ಬೇಯಬೇಕಾಗಿರೋದ್ರಿಂದ 5 ನೀರು ಹಾಕ್ತೀನಿ. 1, 2, 3, 4, 5. ಇದು ಚೆನ್ನಾಗಿ ಕುದಿ ಬರಬೇಕು. ಇದಕ್ಕೆ ಒಂದು ಮರಾಠ ಮಗ್ಗು, ಒಂದು ಸ್ವಲ್ಪ ಕಲ್ಲು, ಇದು ಚೆನ್ನಾಗಿ ಕುದಿ ಬರಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. ಇದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದ ಮೇಲೆ ಅಕ್ಕಿ ಹಾಕಿ ಮುಚ್ಚಿ ಕುದಿಸು, 2 ವಿಸಿಲ್ ಕೂಗಿಸ್ಬೇಕು. ನಾನಿಲ್ಲಿ ಬರೀ ಅವರೆಕಾಳು ಮತ್ತು ಆಲೂಗಡ್ಡೆ ಎರಡೇ ಹಾಕಿರೋದು. ಕಾರಣ ಏನಂದರೆ ಇಡೀ ಪಲಾವ್ ಹಸಿರು ಬಣ್ಣ ಇರಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಆ ಥರ ಮಾಡಿದ್ದೀನಿ. ನೀವು ಬೇಕಾದರೆ ಅದಕ್ಕೆ ಬೇರೆ ತರಕಾರಿಗಳನ್ನು ಕೂಡ ಅವರೆಕಾಳು ಜೊತೆಗೆ ಸೇರಿಸ್ಕೋಬೋದು. ನಾನು ಸೇರಿಸಿಲ್ಲ. ಇವಾಗ ಕ್ಯಾರೆಟ್ ಗಿರೆಟ್ ಹಾಕ್ಬಿಟ್ರೆ ಕೆಂಪಗೆ ಮಧ್ಯದಲ್ಲಿ ಬಂದ್ಬಿಡುತ್ತೆ. ನನಗೆ ಬರೀ ಹಸಿರು ಇರಬೇಕು. ಬೇಕಾದ್ರೆ ಅದಕ್ಕೆ ನಾನು ಹುರುಳಿಕಾಯಿ ಹಾಕ್ಬೋದು, ಸೀಮೆ ಬದನೆಕಾಯಿ ಹಾಕ್ಬೋದು, ಆಮೇಲೆ ನವಿಲ್ ಕೋಸು ಹಾಕ್ಬೋದು. ಅವೆಲ್ಲ ಹಾಕಿದಾಗ ಹಸಿರೇ ಜಾಸ್ತಿಯಾಗಿ ಕಾಣಿಸುತ್ತೆ. ಕ್ಯಾರೆಟ್ ಗಿರೆಟ್ ಎಲ್ಲ ಹಾಕ್ಬಿಟ್ರೆ ಕೆಂಪಾಗ್ಬಿಡುತ್ತೆ, ಅದು ಕಲರ್ ಚೇಂಜ್ ಆಗ್ಬಿಡುತ್ತೆ, ಅಂದರೆ ಒಂಥರ ಹಸಿರು ಹಸಿರು ಫೀಲ್ ಸಿಗೋದಿಲ್ಲ. ಸೊ ನಾನು ಬರೀ 2 ತರಕಾರಿ ಹಾಕಿದ್ದೀನಿ. ನೀವು ಬೇರೆ ಬೇರೆ ತರಕಾರಿಗಳನ್ನು ಹಾಕ್ಕೊಂಡು ನೀವು ಪ್ರಯೋಗವನ್ನು ಮಾಡ್ಬೋದು. ಬಟ್ ಬೇಸಿಕ್ ಮಸಾಲೆ ನಾನು ಏನು ಮಾಡಿದ್ದೀನಿ, ಆ ಮಸಾಲೆ ಮಾಡಿ ಇಲ್ಲಿ ಒಂದು ಅವರೆಕಾಳು ಬಾತ್ ಮಾಡಿದ್ರೆ ಸಖತ್ತಾಗಿರುತ್ತೆ ಈ ಪಲಾವು. ಈಗ ಅವರೆಕಾಳು ಸೀಸನ್ ಸ್ಟಾರ್ಟ್ ಆಗಿದೆ. ಸೊ ಹೆಚ್ಚಿನ ಅವರೆಕಾಳು ಅಡುಗೆಗಳನ್ನ ಮಾಡಿ ತೋರಿಸ್ತೀನಿ.
ವಿಶೇಷವಾದಂಥ ಅಡುಗೆಗಳನ್ನು ಮಾಡ್ತೀನಿ. ನೀವು ಅದನ್ನು ಮನೆಯಲ್ಲಿ ಪ್ರಯೋಗ ಮಾಡಿ, ಆಗ ಇಡೀ ಅವರೆಕಾಳು ಸೀಸನ್ನ ಸಂಪೂರ್ಣವಾಗಿ ಅನುಭವಿಸ್ಬೋದು ನೀವು. ನಮ್ಮಲ್ಲಿ ಪ್ರತಿನಿತ್ಯ ಅವರೆಕಾಳದ ಒಂದು ಅಡುಗೆ ಇದ್ದೇ ಇರುತ್ತೆ. ಹಾಗಾಗಿ ಅವರೆಕಾಳು ಸೀಸನ್ ಬಂತು ಅಂದರೆ ನಮ್ಮಲ್ಲಿ ಅವರೆಕಾಳು ರಾಶಿ ಇರುತ್ತೆ. ಯಾವಾಗಲೂ ಅವರೆಕಾಳದು ಒಂದಲ್ಲ ಒಂದು ಐಟಮ್ ಮಾಡ್ತಾನೆ ಇರ್ತೀವಿ ಮನೇಲಿ. ನೀವು ಅದೇ ಥರ ಮಾಡಿ, ಸೀಸನ್ ಬಂದಾಗ ಅದನ್ನು ಮಾಡಿಬಿಡ್ಬೇಕು. ಆಮೇಲೆ ಸಿಗೋ ಅವರೆಕಾಳು ಇಷ್ಟು ಮಜಾ ಸಿಗಲ್ಲ. ಇದು ಒಳ್ಳೆ ಸೊಗಡಿರುತ್ತೆ, ಗಮ್ಮಂತ ಪರಿಮಳ ಬರುತ್ತೆ. ಇದು ಅಡುಗೆ ಮಾಡಿದ್ರೆ ಯಾವ ಅಡುಗೆ ಮಾಡಿದ್ರು ಸಖತ್ತಾಗಿರುತ್ತೆ. ಸೊ ಈಗ ಇದು ಕುದಿ ಬರ್ತಾ ಇದೆ. ಈಗ ಇದಕ್ಕೆ ಅಕ್ಕಿ ಹಾಕೋಣ. ಚೆನ್ನಾಗಿ ಕುದೀತಾ ಇದೆ. ಓಕೆ, ಈಗ ಮುಚ್ಚಳ ಮುಚ್ಚಿ ಇದು 2 ವಿಸಿಲ್ ಕೂಗಿ ಪೂರ್ತಿಯಾಗಿ ಆರಬೇಕು. ಆರಿದ್ರೆ ನಮ್ಮ ಅವರೆಕಾಳು ಪಲಾವ್ ರೆಡಿಯಾಗಿರುತ್ತೆ.
ಹಬ್ಬವೇ ಇರಲಿ, ಹರಿದಿನವೇ ಇರಲಿ, ಶುಭಾರಂಭವಿರಲಿ, ಸಮಾರಂಭವಿರಲಿ, ನಿಮ್ಮ ಮಧುರ ಕ್ಷಣಗಳ ಮಧುರವಾಗಿಸಿ. India Sweet House.
India Sweet House, making life sweeter.
ಒಂದ್ಸಲ ಹೀಗೆ ನಾನು ಮೆಟ್ರೋ ಟ್ರೈನ್ಗೆ ಹತ್ತದೆ. JP ನಗರಿಂದ ರಾಜಾಜಿನಗರಕ್ಕೆ ಹೋಗ್ಬೇಕು ಅಂತ ಹತ್ಕೊಂಡೆ. ಒಬ್ಬ ವ್ಯಕ್ತಿ ಅವನು ಕೂಡ ಹತ್ತದ ಮೆಟ್ರೋ ಟ್ರೈನ್ಗೆ. ನೋಡೋಕ್ಕೆ ತುಂಬ ಬಡವನಾಗಿದ್ದ. ಅಂದರೆ ಹರಿದೋಗಿರೋ ಬಟ್ಟೆ ಹಾಕ್ಕೊಂಡಿದ್ದ, ಹರಿದೋಗಿರೋ ಚಪ್ಪಲಿ ಹಾಕ್ಕೊಂಡಿದ್ದ. ಆದರೆ ಒಂದು ಬ್ಯಾಗಲ್ಲಿ 4-4 ಬಿಸ್ಕೆಟ್ ಇರುವಂಥ ಒಂದು ಬಿಸ್ಕೆಟ್ ಪ್ಯಾಕೆಟ್ಗಳು ಇಟ್ಕೊಂಡಿದ್ದ. ಅವನು ಬಂದವನೇ ನನಗೊಂದು ಬಿಸ್ಕೆಟ್ ಪ್ಯಾಕೆಟ್ ಕೊಟ್ಟ. ತಗೊಳ್ಳಿ ಸರ್ ಬಿಸ್ಕೆಟ್ ತಿನ್ನಿ ಅಂತ ಕೊಟ್ಟ. ಪಕ್ಕದಲ್ಲಿರೋರ್ಗೂ ಕೊಟ್ಟ, ಎಲ್ಲರಿಗೂ ಕೊಡ್ತಾ ಇದ್ದ. ನಾನು ಆಶ್ಚರ್ಯಪಟ್ಟೆ, ಅಲ್ಲ ಈ ಮನುಷ್ಯ ತನಗೇ ದುಡ್ಡಿಲ್ಲದೆ ಇರುವಂಥ ಸ್ಥಿತಿಯಲ್ಲಿದ್ದಾನೆ, ಬಡವ, ಆದರೆ ಅವನು ಎಲ್ರಿಗೂ ಬಿಸ್ಕೆಟ್ ಪ್ಯಾಕೆಟ್ ಕೊಡ್ತಾ ಇದ್ದಾನೆ, ಏನಿರ್ಬೋದು ಅಂತ ನನಗೆ ಒಂದು ಸ್ವಲ್ಪ ಅವನ ಮೇಲೆ ಅನುಮಾನ ಬಂತು. ಸರಿ, ಸುಮ್ಮನಿದ್ದೆ. ಅಷ್ಟೊತ್ತಿಗೆ ಏನಾಯಿತು, ಒಬ್ಬ ಪೇಪರ್ ಮಾರೋನು ಹುಡುಗ ಎಂಟ್ರಾದ ಮೆಟ್ರೋಗೆ. ಪೇಪರ್ ಬೇಕಾ, ಪೇಪರ್ ಬೇಕಾ, ಪೇಪರ್ ಬೇಕಾ ಅಂತ ಕೇಳ್ಕೊಂಡು ಹೋದ. ಯಾರೂ ಪೇಪರ್ ಕೊಂಡ್ಕೊಳ್ಳಿಲ್ಲ. ಆಗ ಈ ವ್ಯಕ್ತಿ ಏನು ಮಾಡ್ದ, ಬಾರಪ್ಪ ಇಲ್ಲಿ ಎಷ್ಟಪ್ಪ ಪೇಪರು ಅಂದ. 4 ರೂಪಾಯಿ ಅಂದ. ಕ್ರಿಕೆಟ್ ಮ್ಯಾಚ್ ಬಗ್ಗೆ ನ್ಯೂಸ್ ಬಂದಿದ್ಯಾ ಅಂದ. ಹ್ಞೂ, ಕ್ರಿಕೆಟ್ ಮ್ಯಾಚ್ ಬಗ್ಗೆ ನ್ಯೂಸ್ ಬಂದಿದೆ, ಈ ಥರ ಇವತ್ತು ಮ್ಯಾಚ್ ಇದೆ ಅಂತ ಹಾಕಿದ್ದಾರೆ ಅಂತೆಲ್ಲ ಹುಡುಗ ಹೇಳ್ದ. ಸರಿ ತಗೋ ಅಂದ್ಬಿಟ್ಟು 4 ರೂಪಾಯಿ ಕೊಟ್ಟ, ಪೇಪರ್ ಇಸ್ಕೊಂಡ. ಪೇಪರ್ ಇಸ್ಕೊಂಡು ತಿರುಗಿಸ್ಬಿಟ್ಟು ಒಂದು ಫೋಟೋ ನೋಡ್ಬಿಟ್ಟು ನನಗೆ, ಅಣ್ಣ ಈ ಫೋಟೋದ ಕೆಳಗಡೆ ಏನು ಬರ್ದಿದೆ ಅಂತ ಕೇಳ್ದ. ನನಗೆ ಆಶ್ಚರ್ಯ ಆಯ್ತು, ಯಾಕಪ್ಪ ನಿನಗೆ ಓದಕ್ಕೆ ಬರಲ್ವಾ ಅಂದೆ. ಏ ಇಲ್ಲ, ನಂಗೆ ಓದಕ್ಕೆ ಬರೋದಿಲ್ಲ. ಮತ್ತು ಪೇಪರ್ ಯಾಕೆ ಕೊಂಡ್ಕೊಂಡೆ ನೀನು ಅಂತ ಕೇಳಿದೆ. ಆಗ ಅವನು ಹೇಳ್ದ, ಅಲ್ಲ ಆ ಹುಡುಗ ಪಾಪ ಚಿಕ್ಕ ಹುಡುಗ, ಅವನೇನೋ ಜೀವನ ಮಾಡೋಕ್ಕೆ ಬಂದು ಪೇಪರ್ ಮಾರ್ತಾ ಇದ್ದ, ಯಾರೂ ತಗೊಳ್ಳಿಲ್ಲ, ನಾನು ತಗೊಂಡೆ, ನಾನು ತಗೊಂಡಿದ್ರಿಂದ ಅವನು ಖುಷಿ ಸಿಗತ್ತಲ್ವಾ, ಅದಕ್ಕೆ ತಗೊಂಡೆ, ಖುಷಿನ ಯಾವಾಗಲೂ ಹಂಚ್ಬೇಕಣ್ಣ ಅಂದ. ನನಗಾಗ ಅರ್ಥ ಆಯಿತು ಅವನು ಬಿಸ್ಕೆಟನ್ನು ಯಾಕೆ ಕೊಟ್ಟ ಅಂತ. ನಾವು ಅವನ ಮೇಲೆ ಅನ್ಯಾಯವಾಗಿ, ನಾನು ಅವನ ಮೇಲೆ ಅನುಮಾನ ಪಟ್ಟಿದ್ದೆ. ನೋಡಿ, ಸಂತೋಷ ಅನ್ನೋದನ್ನು ನಾವು ಯಾವಾಗಲೂ ಹಂಚಬೇಕು. ಅವಾಗೇನಾಗುತ್ತೆ, ನಮಗೆ ಹೆಚ್ಚಿನ ಸಂತೋಷ ಸಿಗ್ತಾ ಇರುತ್ತೆ. ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ.
ಓಕೆ, ಇದು ಕೂಲ್ ಆಗಿದೆ. ಇವಾಗ ನೋಡೋಣ. ಪರ್ಫೆಕ್ಟ್. ನೋಡಿದ್ರೆ ಹಸಿರು ಕಲರು ಕರೆಕ್ಟಾಗಿದೆ. ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಎರಡು ವಿಸಿಲ್ ಕೂಗಿದ್ಮೇಲೆ ಒಂಚೂರು ಸೀದಿಲ್ಲ. ಅದೇ ಟ್ರಿಕ್ಕು. ಚೆನ್ನಾಗೆ ಕುದ್ದ ಮೇಲೆ, ಕುದಿ ಬಂದ ಮೇಲೆ ಮುಚ್ಚಬೇಕು. ಓಕೆ, ಈಗ ಇದನ್ನು ಟೇಸ್ಟ್ ಮಾಡೋದು ಒಂದೇ ಬಾಕಿ. ಟೇಸ್ಟ್ ಮಾಡಬೇಕು ಅಂದರೆ ಒಂಚೂರು ತಯಾರಿ ಮಾಡ್ಕೋಬೇಕು. ಅಷ್ಟರಲ್ಲಿ ನಿಮ್ಮೆಲ್ರಿಗೂ ಒಂದು ರೀಕ್ಯಾಪು ನೋಡ್ಕೊಂಬನ್ನಿ.
ಅವರೆಕಾಳು ಪಲಾವ್ ಮಾಡೋದು ತುಂಬಾನೇ ಸುಲಭ ರೀ. ತಗೊಳ್ಳಿ ಮಿಕ್ಸಿ, ಒಂದ್ 5 ಹಸಿಮೆಣಸಿನ್ಕಾಯಿ, ಅರ್ಧ ಕಪ್ ತೆಂಗಿನಕಾಯಿ ತುರಿ, 10 ಬೆಳ್ಳುಳ್ಳಿ ಎಸಳು, ಒಂದು ದೊಡ್ಡದಾಗಿ ಹೆಚ್ಚಿರೋ ಈರುಳ್ಳಿ, ಒಂದ್ ಹಿಡಿ ಪುದೀನ, ಒಂದ್ ಹಿಡಿ ಕೊತ್ತಂಬರಿ ಸೊಪ್ಪು ಹಾಕಿದ್ರ ಸ್ವಲ್ಪ ನೀರ್ ಹಾಕ್ಬಿಡ್ರಿ, ನುಣ್ಣಗೆ ರುಬ್ಕೊಂಡ್ಬಿಡ್ರಿ. ಹೀಗೆ ಮಸಾಲೆ ಪೇಸ್ಟ್ ರೆಡಿ ಮಾಡ್ಕೊಂಡ್ಬಿಡ್ರಿ. ಈಗ ಕುಕ್ಕರ್ ತಗೊಳ್ಳಿ, 4 ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿದ್ರ ಈಗ ಹಾಕ್ರಿ 1 ಚಮಚ ಸೋಂಕಾಳು, 4 ಲವಂಗ, 4 ಏಲಕ್ಕಿ, 1 ಸ್ಟಾರ್ ಅನೀಸ್, 2 ಇಂಚು ಚಕ್ಕೆ ಹಾಕಿದ್ರ ಈಗ ರುಬ್ಬಿಟ್ಟಿರೋ ಮಸಾಲೆ ಪೇಸ್ಟ್ನು ಅದಕ್ಕೆ ಹಾಕಿ ಹುರಿತಾ ಇದ್ರೆ ಘಮ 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 ಅಂತ ಮಸಾಲೆ ಘಮ ಹರಡ್ತಾ ಇದೆ ಅಲ್ವಾ. ಚೆನ್ನಾಗಿ ಹುರಿದ್ರ ಅದಕ್ಕೆ 2 ಆಲೂಗೆಡ್ಡೆ ಸಿಪ್ಪೆ ತೆಗೆದು ಕಟ್ ಮಾಡಿ ಹಾಕ್ರಿ. 1 ಬಟ್ಲು ಎಳೆ ಸೊಗಡು ಅವರೆಕಾಳು, ಅಂದ್ರೆ ಘಮ ಘಮ ಅಂತ ಇರುತ್ತಲ್ಲ ಸೊಗಡು ಸೊಗಡು, ಅದನ್ನ ಹಾಕ್ರಿ, ಹುರಿರಿ. 5 ಕಪ್ ನೀರ್ ಹಾಕ್ರಿ. ಅಯ್ಯೋ ಆಗ್ಲೇ ಹಾಕೋದು ಮರ್ತ್ರಾ, ಪರವಾಗಿಲ್ಲ, ಈಗ ಹಾಕ್ರಿ ಒಂದ್ ಮರಾಠ ಮೊಗ್ಗು, ಸ್ವಲ್ಪ ಕಲ್ಲು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಕುದಿಸ್ರಿ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಕೊತ್ಕೊತಾ ಕೊತ್ಕೊತಾ ಅಂತ ಕುದಿತಾ ಈಗ 2 ಕಪ್ ಅಕ್ಕಿನ ಅದೇ ತೊಳೆದಿಟ್ಟಿರಿದಿರಲ್ಲ ಅದನ್ನ ಹಾಕಿ ಮಿಕ್ಸ್ ಮಾಡಿ ಕುಕ್ಕರ್ನ ಮುಚ್ಚಳ ಮುಚ್ಚಿ 2 ವಿಸಿಲ್ ಕೂಗಿಸ್ರಿ. ಕುಕ್ಕರ್ 2 ವಿಸಿಲ್ ಕೂಗಿ ಕೂಲ್ ಆಯ್ತಾ, ಬಿಸಿ ಬಿಸಿಯಾಗಿ ಬಾರ್ಸು ಅಂತ ಕರಿತಾ ಇದೆ ಅಲ್ವಾ. ಮತ್ ಯಾಕ್ ಕೇಳ್ತೀರಿ, ತಗೊಳ್ಳಿ ತಟ್ಟೆ, ಹಾಕೊಳ್ಳಿ ತಟ್ಟೆ ತುಂಬಾ ಅವರೆಕಾಳು ಪಲಾವ್, ಮಜ್ಜಾಗ್ ತಿನ್ರಿ.
ಓಕೆ, ಇದು ಟೇಸ್ಟ್ ನೋಡೋಣ. ಓ, ನೀವಿನ್ನೂ ನಮ್ಮ Sihi Kahi Chandru ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವಾ? ಪ್ಲೀಸ್ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಒತ್ತಿ. ಯಾಕೆಂದರೆ ನಾವು ಅಪ್ಲೋಡ್ ಮಾಡೋ ವಿಡಿಯೋಗಳ ನೋಟಿಫಿಕೇಷನು ನಿಮ್ಗೆ ಕೂಡಲೇ ಸಿಗಬೇಕು. ಬರೀ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಸಾಲದು, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ರಿಲೇಟಿವ್ಸ್ಗೆ ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ನಿಮ್ಮ ಸಪೋರ್ಟ್ ನನಗೆ ಬೇಕು. ಯಾಕೆ ಅಂದರೆ ನಾನು ಈಗ Sihi Kahi Chandru ಚಾನಲಲ್ಲಿ ಬೇರೆ ಬೇರೆ ರೀತಿಯ ವಿಡಿಯೋಗಳನ್ನು ಮಾಡೋಕ್ಕೆ ಶುರು ಮಾಡ್ತೀನಿ. ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಕೊಡಬೇಕು ಅನ್ನೋದು ನನ್ನ ಉದ್ದೇಶ. ಹಾಗಿರೋದ್ರಿಂದ ನೀವೆಷ್ಟು ಸಬ್ಸ್ಕ್ರೈಬ್ ಮಾಡ್ತೀರೋ ಅಷ್ಟು ನನಗೆ ಒಂದು ಆನೆ ಬಲ ಸಿಗತ್ತೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಮತ್ತು ರಿಲೇಟಿವ್ಸ್ಗೂ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಈಗ ಇವತ್ತಿನ ಅವರೆಕಾಳು ಪಲಾವ್ ಟೇಸ್ಟ್ ಮಾಡ್ತಾಯಿದ್ದೀನಿ. ಅವರೆಕಾಳು, ಅಕ್ಕಿ, ಆಲೂಗಡ್ಡೆ ಎಲ್ಲ ಸಾಫ್ಟಾಗಿ ಬಂದಿದೆ. ಮಸಾಲೆ ಹದವಾಗಿದೆ, ಉಪ್ಪು ಖಾರ ಕರೆಕ್ಟಾಗಿದೆ.
ಅಗಿಬೇಕಾದ್ರೆ ಅಲ್ಲೊಂದು ಇಲ್ಲೊಂದು ಸೋಂಪು ಕಾಳು ಸಿಗುತ್ತೆ, ಸಖತ್ ಮಜಾ ಕೊಡುತ್ತೆ, ಅದ್ಭುತವಾಗಿದೆ, ಸೂಪರ್.